ನಮ್ಮ ನಮ್ಮ ತಮ್ಮ ಅಂದರೆ ಈಗ ನೋಡಿ, ನಮ್ಮ ತಂದೆ ಹೋಗಿದ್ದಾರೆ, ನಮ್ಮ ತಮ್ಮ ಒಂಥರ ನನ್ನ ಮಗನ ಥರ ಇದ್ದ.
ಹ್ಮ್ ಹ್ಮ್
ನಾನು ಗೆರೆ ಹಾಕಿದ್ರೆ ಅವ ಅಡ್ಡ ಆಗ್ತಿದ್ದೆ, ಅಷ್ಟು ಸ್ಟ್ರಿಕ್ಟನೇ ಇದ್ದೆ ನಾನು.
ಹ್ಮ್
ನಾನು ಭಾಳ ಸಣ್ಣವನಿರುವಾಗ ಭಾಳ ಭಾಳ ದೊಡ್ಡ ಥರ ಮಾಡ್ತಿದ್ದೆ.
ಹ್ಮ್
ಹಂಗಾಗಿ ಅವನ ಹಿ ಬಿಲೀವ್ಸ್ ಮೀ. ಮತ್ತೆ ಹಾಗಾಗಿ ಮತ್ತೆ ಇಂಡಿಯಾದಲ್ಲಿ ಒಂದು ಮಾಡೋಣ ಏನಾದರೂ ಅಂತ ಹೇಳಿ ಇಂಡಿಯಾದಲ್ಲಿ ಈಗ ಪುಣೆಯಲ್ಲಿ ಒಂದು ಕಂಪ್ನಿ ಓಪನ್ ಮಾಡಿದ್ವಿ.
ಹ್ಮ್.
ಅದು ಕೂಡ ಈಗ ತುಂಬ ಎಕ್ಸ್ಪ್ಯಾಂಡ್ ಆಗ್ತದೆ. ಆಲ್ಮೋಸ್ಟ್ ಇಂಡಿಯಾದಲ್ಲೇ ನಮ್ಮದು ತ್ರೀ ಹಂಡ್ರೆಡ್ ಫಿಫ್ಟಿ ಪೀಪಲ್ನಲ್ಲಿ ವರ್ಕಿಂಗ್ ಇದೆ.
ಹೌದು ಸರ್.
ಹಾಂ,
ಹ್ಮ್ ಹ್ಮ್.
ಪುಣೆಯಲ್ಲಿ ಆಗ್ತಾಯಿದೆ. ಪುಣೆಯಿಂದ ಮತ್ತು ಬೆಂಗಳೂರಿನಲ್ಲಿ ಒಂದು ಕಂಪ್ನಿ ಓಪನ್ ಮಾಡಿದ್ವಿ. ಮತ್ತು some electronic equipment service and supply ಡೆಲ್ಲಿಲಿ ಮಾಡಿದ್ವಿ, ಜಮ್ಶೆಡ್ಪುರದಲ್ಲಾಯಿತು, ರಾಂಚಿಲಾಯಿತು. ಆಮೇಲೆ ಲೇಟ್ಲಿ ಒಂದು ಎರಡು ವರ್ಷದ ಮೊದಲು ಆಸ್ಟ್ರೇಲಿಯಾದಲ್ಲಿ ಒಂದು ಓಪನ್ ಆಯ್ತು ಕಂಪ್ನಿ.
ಹೌದ್ರಿ. ಹ್ಮ್ ಹ್ಮ್
ಈಗ ಪ್ರಸನ್ನ ಯು ಎಸ್ನಲ್ಲಿದ್ದಾನೆ, ಒಂದು ಯು ಎಸ್ ಟೆಕ್ಸಸ್ನಲ್ಲಿ ಒಂದು ಓಪನ್ ಮಾಡ್ತಾ ಇದ್ದೆ.
ಹ್ಮ್.
ಇದೆಲ್ಲ ಹೇಗಾಗತ್ತೆ ಗೊತ್ತಾ? ಇದು ನಿಮ್ಮ ಕಸ್ಟಮರ್ ಅಲ್ಲ, ಈಗ ಯಾರೋ ನಮ್ಮೊಟ್ಟಿಗೆ ಡೀಲ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಕಾನ್ಫಿಡೆನ್ಸ್ ಕೊಡಬೇಕು, ಗೊತ್ತಾಯ್ತಾ?
ಹೌದು.
ಆ ಕಾನ್ಫಿಡೆನ್ಸ್ ಅವ್ರಿಗೆ ಬಂದ್ರಲ್ಲ, ಇವ್ರು ಹೇಳಿದ್ದನ್ನು ಮಾಡ್ತಾರೆ. ನನ್ನ ತಮ್ಮ ಬರುವಾಗ ನಾ ಹೇಳಿದ್ದೆ, ನಾನು ಇಂಡಿಯಾದಲ್ಲಿ ಫಾಲ್ಸ್ ಪ್ರಾಮಿಸ್ ಜಾಸ್ತಿ ಮಾಡ್ತಾರೆ, ಎಲ್ಲರೂ ದುಡ್ಡಿಗೆ ವ್ಯಾಲ್ಯೂ ಕೊಡ್ತಾರೆ ಜಾಸ್ತಿ, ಕೆಲಸಕ್ಕಿಂತ ಜಾಸ್ತಿ ದುಡ್ಡು ಮೇಲೆ ಕೆಲಸ.
ಹ್ಮ್. ಹೌದು. ದುಡ್ಡಿಗೆ. ಹ್ಮ್
ಎಲ್ಲರೂ ದುಡ್ಡು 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 ಅಂತ ಹೋಗ್ತಾರೆ. ನಂದೇ ನೀನು ಯಾವುದು ಜಾಸ್ತಿ ಟೆನ್ಷನ್ ಮಾಡಬೇಡ, ಕಮಿಟ್ ಎಷ್ಟಾಗುತ್ತೋ ಅಷ್ಟೇ ಕಮಿಟ್ ಕೊಡು, ಅಷ್ಟೇ ಹೇಳೋ ಅಷ್ಟೇ ಮಾಡು ಜಾಬು, will grow ಅಂತಾರೆ.
ಹ್ಮ್
ಸೊ ನಮ್ಮ ಕಂಪ್ನಿ ರೆಪ್ಯುಟೇಷನ್ ಹಾಗಾಗಿ ತುಂಬ ಚೆನ್ನಾಗಿದೆ. ಎಲ್ಲ ದೊಡ್ಡ ದೊಡ್ಡ international companies, we are approved by Microsoft, Google, Amazon, ಅವರೆಲ್ಲ ಕಂಪ್ನಿ ಆಡಿಟಿಂಗ್ ಬಂದು ನಮ್ಮನ್ನೆಲ್ಲ ಅಪ್ರೂವ್ ಮಾಡಿದ್ರು.
hmm ಹ್ಮ್.
ಹಾಗಾಗಿ ಅವ್ರದ್ದೆಲ್ಲ ಏನೇ ಆರ್ಡರ್ಸ್ ಇದ್ರೂ ಇಂಡಿಯಾದಲ್ಲಿ ನಮಗೆ ಬರ್ತದೆ. ಸೊ ಸೋ ಫಾರ್ ಚೆನ್ನಾಗಿ ಹೋಗ್ತಾ ಇದೆ. It's it's going great.
Sir, ಇನ್ನೊಂದು, ಈಗ ಈ ರೀತಿ ಎಲ್ಲ ತಾವು ಹೊರಟಿದ್ರಿ, ಒಂದು ನಿಮ್ದು ಥಿಂಕಿಂಗೇ ಒಂದು ಲೆವೆಲ್ ಇರುತ್ತೆ, ಅದ್ರೊಳಗೆ ಒತ್ತಡದೊಳಗೆ ತಾವಿರ್ತೀವಿ. ಈ ಹುಟ್ಟೂರು ಈ ಭಾಗಕ್ಕೆ ಅತಿ ಹೆಚ್ಚು ಒತ್ತು ಕೊಡಕ ಏನ್ ಪ್ರೇರಣೆ ನಿಮ್ಗೆ? ಅಭಿಮಾನ ಮೂಡ್ಲಿಕ್ಕೆ ಏನು?
ಪ್ರೇರಣೆ ನ್ಯಾಚುರಲ್ ಅಲ್ಲ ರೀ. ಈಗ ನೀವು ಯಾವುದೇ ದೇಶಕ್ಕೆ ಹೋದರೂ ನಿಮ್ಮ ದೇಶ ಯಾವುದಂದ್ರೆ ಭಾರತ ಅಂತೀರಿ, ಗೊತ್ತಾಯ್ತಾ?
ಹ್ಮ್
ಅದಕ್ಕೇನು ಪ್ರೇರಣೆ ಬೇಕಿಲ್ಲ, ಅದು it's inbuilt jeans, ಗೊತ್ತಾಯ್ತಾ?
ಹ್ಮ್.
ಜೀನ್ಸ್ನಲ್ಲಿ ಇರ್ತದೆ ಇದು ನಮ್ಮೂರು ಅಂತೇಳಿ.
ಅಲ್ಲ, ಏ- ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂದ್ರೆ, ಕಾಮನ್ ಆಗಿ ಇಲ್ಲಿ ನಮ್ಮ ಭಾಗದವರೇ ನಾವು ಮಂಗಳೂರು ಹೋಗ್ಲಿ, ಬೆಂಗಳೂರು ಹೋಗ್ಲಿ, ಅಲ್ಲಿ ದುಡ್ಲಿಕ್ಕೆ ಹೋಗಿರ್ತಾರೆ, ಒಂದ್ ತಿಂಗಳು ಎರಡು ತಿಂಗಳು ಇರ್ತಾರೆ, ಅಲ್ಲಿ ಕಲ್ಚರ್ಗೆ ಅವ್ರು ಹೋಗಿ ಬಿಡ್ತಾರೆ, ಇಲ್ಲಿ ಬರಾಕ್ ಹೋಗಲ್ಲಪ್ಪ ಅಂತ.
ಆ ಥರನೇ ಕೇಸ್ ನೋಡಿದ್ದೀನಿ ನಾನು.
ಹ್ಮ್
ಕೆಲವು ಜನಕ್ಕೆಲ್ಲ ಇನ್ಫೀರಿಯಾರಿಟಿ ಆಗುತ್ತೆ, ಏನಪ್ಪ ಈ ಸಣ್ಣ ಊರು, ಬೆಂಗಳೂರಿನಲ್ಲಿದ್ದೀನಿ, ಕುಷ್ಟಗಿ ಯಾವ ಲೆಕ್ಕಕ್ಕಂತ ಆಗುತ್ತೆ.
ಹ್ಮ್ ಹ್ಮ್
ಅದು ಸತ್ಯ. ಬಟ್ ಒಂದು ಸರ್ತಿ ಅಲ್ಲ, ಮನುಷ್ಯ ಕೆಲವೆಲ್ಲ ಮೈಲ್ ಸ್ಟೋನ್ ಅಚೀವ್ ಆದ್ಮೇಲೆಲ್ಲ ನನ್ನ ತಿಳಿದ ಮಟ್ಟಿಗೆಲ್ಲ ಎಲ್ಲರಿಗೂ ಒಂದು ಫೀಲಿಂಗ್ ಇರಬೇಕು, ಏನಾದರೂ ನಾವು ವಾಪಸ್ ಕೊಡ್ಬೇಕು. ಇದೆಲ್ಲ ಬಂದಿದ್ದು ಯಾರಿಂದ? ನೀನು ಒಬ್ಬನೇ ಕೂತ್ಕೊಂಡು ಮಾಡಿದ್ದಲ್ಲ ಇದು, ಗೊತ್ತಾಯ್ತಾ? ಇದರಲ್ಲಿ ಯಾರೇ ಇರಲಿ, ಇವ್ರ ಸ್ನೇಹಿತರಿರಲಿ, ಇವ್ರಿರಲಿ, ಒಬ್ಬ ಟೀಚರ್ ಇರಲಿ, ಎಲ್ಲರೂ ಇದರಲ್ಲಿ ಸೇರಿದ್ದಾರೆ, ಗೊತ್ತಾಯ್ತಾ? ಈಗ ನಾನೊಂದು ಪ್ರಾಡಕ್ಟ್ ಆಗಿರೋದು ಎಲ್ಲರ ಸಹಕಾರದಿಂದ ಮಾತ್ರ. ನಾನು ಒಬ್ಬನೇ ಕೂತ್ಕೊಂಡು ಬೆಳೆದಿಲ್ಲ, ಗೊತ್ತಾಯ್ತಾ?
ಅದು ನಿಮ್ ದೊಡ್ಡತನ ಅದು.
ನಮ್ಮ ತಾಯಿ ಯಾವಾಗಲೂ ಹೇಳ್ತಾ ಇರ್ತಾರೆ, ರಹೀಮ್ ಸಾಬ್ ಆಫೀಸಿಗೆ ನಿಮ್ಮ ನಿಮ್ಮ ಅಂಗಡಿದ ಅಕ್ಕಿ ತಿಂದು ಬೆಳೆದವ್ರು ಇದಂತ ಹೇಳಿ. ದುಡ್ಡು ಕೊಟ್ಟಿರ್ತೀವಿ, ಅದು ಬೇರೆ ವಿಷಯ, ಗೊತ್ತಾಯ್ತಾ?
ಹೌದು ಹೌದು.
ಎಲ್ಲದನ್ನು ದುಡ್ಡಿನಿಂದ ನಾವು ಕೌಂಟ್ ಮಾಡೋಕ್ಕಾಗಲ್ಲ. ಅದೊಂದಿತ್ತು ನನಗೇನೋ ಆಸೆ. ಎಷ್ಟೋ ಸರ್ತಿ ನಾನು ಮೊದಲು ಬಂದಾಗ ಕೂಡ ಇನ್ನು ಜೂನಿಯರ್ ಕಾಲೇಜ್ಗೆ ಹೋಗಿ ಪ್ರಿನ್ಸಿಪಲ್ ಹತ್ರ ನಮಗೆ ಮಾತಾಡಿದ್ದೆ, ಏನಾದರೂ ಒಂದು ಸ್ಕೀಮ್ ಮಾಡಲಿಕ್ಕಿದೆ ನನಗೆ, ಹೇಗೆ ಮಾಡಲಿ, ಏನು ಈ ಯಾರಿಗಾದ್ರೂ ಒಂದು ಸ್ಟೂಡೆಂಟ್, ನನಗೆ ನನ್ನ ಬೆಳವಣಿಗೆ ಕಾರಣ ನಾ ಎಜುಕೇಷನ್ ಅಂತ ಪ್ರೌಡ್ಫುಲ್ ಹೇಳ್ತೀನಿ.
ಹ್ಮ್ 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 ಹೌದು.
ಹಂಡ್ರೆಡ್ ಪರ್ಸೆಂಟ್ ಎಜುಕೇಷನ್, ಗೊತ್ತಾಯ್ತಾ?
ಹ್ಮ್
ಎಜುಕೇಷನ್ ಸುಮ್ಮನೆ ಕಲಿಯೋದಲ್ಲ, ಅದನ್ನು ತಿಳ್ಕೊಂಡು ಕಲಿಯೋದು ಅಥವಾ ಅದನ್ನು ಒಳಗಡೆ ತುಂಬಿಕೊಳ್ಳೋದು.
ಹೌದು. ಹ್ಮ್
That you are an engineer ಅಂದರೆ ಇಂಜಿನಿಯರೇ ಇರ್ಬೇಕು ನೀನು. ಖಾಲಿ ಬುಕ್ನಲ್ಲಿ ಓದಿದ್ದಕ್ಕೆ ಅಷ್ಟೇ ಇಂಜಿನಿಯರ್ ಅಲ್ಲ, ಗೊತ್ತಾಯ್ತಾ? ಸೊ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾವು ಡೊನೇಟ್ ಮಾಡ್ಲಿಕ್ಕೆ ಮುಂದಾಗ್ತಾರಲ್ಲ ವಿದ್ಯಾರ್ಥಿಗಳಿಗೆ ಎಜುಕೇಶನ್.
ಯಾ ಕಮಿಂಗ್ ಬ್ಯಾಕ್, ಇದು ಕೆಲವು ಸರ್ತಿ ಬಂದೆ ನಾ ಕಾಲೇಜ್ಗೆ, ಒಂದು ಡಿಪ್ಲೊಮಾ ಕಾಲೇಜ್ ಬಂದೆ, ಇಲ್ಲಿಗೆ ಬಂದೆ, ಏನಾದರೂ ಒಂದು ಹೆಲ್ಪ್ ಮಾಡೋಣ ಈ ಊರಿಗೆ ಅಂತೇಳಿ. ಕೆಲವೆಲ್ಲ ಸಣ್ಣ ಸಣ್ಣ ಜೆರಾಕ್ಸ್ ಮಷಿನ್ನು, ಪ್ಲೇಟ್ಸ್ ಆ ಥರ ಎಲ್ಲ ಕೇಳ್ತಿದ್ರೆ ಅದೆಲ್ಲ ಆಗ್ತು. ಆದರೂ ಒಂದು ಪರ್ಮನೆಂಟ್ ಏನಾದರೂ ಮಾಡ್ಬೇಕಂತ ನಾನು, ಯಾಕಂದರೆ ಯಾರ ಹತ್ರ ಇದು ಟ್ಯಾಲೆಂಟ್ ಇದೆಯೋ, ಯಾರ ಹತ್ರ ಕಲೀಲಿಕ್ಕೆ ಸ್ವಲ್ಪ ಪ್ರ ಕಮ್ಮಿ ಆಗ್ತಾ ಇದೆಯೋ, ಇನ್ನು ನಾನು ಅವ್ರನ್ನ ಬಡವರು ಅಂತ ಕಲಿಯಲ್ಲ. Generally under privileged or little, they need little help, ಗೊತ್ತಾಯ್ತಾ? ಈಗ ಕೋಚ್ ಮಾಡ್ದವನು ಸಚಿನ್ ತೆಂಡೂಲ್ಕರ್ ಕೋಚ್ ಮಾಡಿದ ಕೋಚು ಸಚಿನ್ ತೆಂಡೂಲ್ಕರ್ ಅಂತ ಚೆನ್ನಾಗಿ ಆಡೋಕ್ಕಾಗಲ್ಲ ಅವನಿಗೆ.
ಹೌದು.
ಆಡೋನು ಸಚಿನ್ ತೆಂಡೂಲ್ಕರ್, ಹೌದಲ್ಲ? ಸೊ ನೀವು ಕೋಚಿಗೆ ಕ್ರೆಡಿಟ್ ಕೊಡೋಕೆ ಬರಲ್ಲ. ಎಂಡ್ ಆಫ್ the day ನಮ್ಮ ಸ್ಟೂಡೆಂಟ್ಗಳು ಯಾರು ಕಲಿತಾ ಇದ್ದಾರೆ ಅವ್ರಿಗೆ ಕ್ರೆಡಿಟ್ ಹೋಗುತ್ತೆ. ನಾವು ಕೊಡ್ತಾ ಇರೋದು ಒಂದು ಸಣ್ಣ ಸಹಕಾರ, ಏನೋ ನಿಮ್ಮನ್ನು ಸ್ವಲ್ಪ ಒಂದು ಕೈಯಲ್ಲಿ ಹಿಂಗೆ ಎತ್ತಿರ್ತೀವಿ, ಅಲ್ಲಿಂದ ಅವ್ರು ಹಾರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಅವ್ರು ಅವ್ರದ್ದು ಹಾರೋ ಕೆಲಸ ಅವ್ರದ್ದು, ಗೊತ್ತಾಯ್ತಾ?
ಸಣ್ಣ ಸಹಾಯ ಪುಷ್ ಮಾಡಿದ್ರೆ ಸಾಕು.
ಅವ್ರನ್ನ ಮೇಲವ್ರಿಗೆ ಕರ್ಕೊಂಡು ಹೋಗಕ್ಕೆ ನಮ್ಮ ಕಡೆಯಿಂದ ಆಗಲ್ಲ. ಅಷ್ಟೇ ಒಂದು ಹೆಲ್ಪ್ ಮಾಡೋಣ ಅಂತೇಳಿ ಈ ಚಾರಿಟಿಲಿ ಎಷ್ಟೋ ಟೈಪ್ ಆಫ್ ಚಾರಿಟಿ ಮಾಡ್ಬೋದು. ಮದುವೆ ಮಾಡಿಸ್ಬೋದು, ಊಟ ಹಾಕಿಸ್ತೀರಾ, ಬೇರೆ ಏನೋ ಬಟ್ಟೆ ಕೊಡ್ಬೋದು, ಏನೋ ಕೊಡ್ಬೋದು. ಬಟ್ ನನ್ನ ಪ್ರಕಾರ the best charity is education, ಗೊತ್ತಾಯ್ತಾ?
education. ಹೌದು
Why education is given to you for the rest of your life. ಇದು ನಿಮ್ಮಲ್ಲಿ ಯಾವಾಗಲೂ ಇರ್ತದೆ. ಇಲ್ಲಿಂದ ನೀವು ಬೇರೆಯವ್ರಿಗೂ ಅದು ಟ್ರಾನ್ಸ್ಫರ್ ಮಾಡುವಂಥ ಒಂದು ನಾಲೆಜ್.
ಹೌದು.
ಬೇರೆ ಯಾವುದು ನೋಡಿ, ಯಾವುದು ಯಾರು ಕೊಡೋಕ್ಕಾಗಲ್ಲ, ಆಯ್ತಾ? ನಿಮ್ಮ ನಾಲೆಜ್ ಇದ್ದರೆ ನೀವು ಬೇರೆಯವ್ರಿಗೆ ಹಂಚ್ಬೋದು. ಅದಕ್ಕೆ ನನ್ನ ಫೋಕಸ್ ಯಾವಾಗಲೂ ಎಜುಕೇಷನ್ ಮೇಲೆ ಇದೆ ಮೊದಲಿಂದನೂ. ಸೊ ಯಾರಾದರೂ ಎಜುಕೇಷನ್ ಅಂತ ಬಂದರೆ I am ready. ಬೇರೆ ಎಲ್ಲ ಓಕೆ, ಈವನ್ ಟೆಂಪಲ್ಲು ಅದೆಲ್ಲ ಮಾಡ್ತಾ ಇರ್ತೀವಿ ಸ್ವಲ್ಪ.
ಹೌದು, ಕಾಮನ್ ಇಲ್ಲ. ಹೌದು.
ಅಂಥ ಕೆಲ್ಸಕ್ಕೆ ಭಾಳ ಜನ ಸಿಗ್ತಾರೆ, ಆಯ್ತಾ? ನಿಮ್ಗೆ ಎಜುಕೇಷನ್ಗೆ ಹೆಲ್ಪ್ ಇದೆ ಅಂತ ಹೇಳಿ ಎಷ್ಟು ಜನ ಬರ್ತಾರೆ ಕೇಳಿ.
ಅದು ವಿದ್ಯಾ ಪೋಷಕ ಹೆಂಗ್ ಪತ್ತೆ ಹಚ್ಚಿದ್ರು?
ಒಳ್ಳೆ ಇಂಟ್ರೆಸ್ಟಿಂಗ್ ಅದು.
ಹ್ಮ್
ಇದನ್ನು ಹುಡುಕಾಡುವಾಗಲಲ್ಲ, ನಮ್ಮ ಆಫೀಸ್ನಲ್ಲಿ ಒಂದು ಹುಡುಗ ಬರ್ತಾನೆ, ಒಬ್ಬ ಶಿವಾನಂದ ಅಂತೇಳಿ.
ಹ್ಮ್
ಅವನು ಇವನು ಬೆಳಗಾಂನವನು, ಈ ಕಡೆ ಬೀದರ್ನವನು.
ಬೀದರ್ ಬೀದರ್
ಬಂದು ಅವನು ಹಿಮಾಲಲ್ಲಿ ಕೆಲಸ ಮಾಡ್ತಿದ್ದೆ, ಎಮಿರೇಟ್ಸ್ ಅಲ್ಯೂಮಿನಿಯಂ ದೊಡ್ಡ ಕಂಪ್ನಿ, ಅವ್ರು ನಮ್ಮ ಕಸ್ಟಮರ್. ಸರ್, ಯಾರೋ ಶಿವಾನಂದ ಅಂತ ನಿಮ್ಗೆ ಸಿಗ್ಬೇಕು, ಹಿಮಾಲ ಎಮಿರೇಟ್ಸ್ ಅಲ್ಯೂಮಿನಿಯಂ, ಏನೋ ಪ್ರಾಬ್ಲಮ್ ಇದೆಯಾ? ಇಲ್ಲ ಇಲ್ಲ, ಅವ್ನು ಪರ್ಸ್ನಲ್ ಆಗಿ ಸಿಗ್ಬೇಕಂತ. ಯಾಕೆ ಮುಂದೆ? ಸರ್, ನಾನು ನಿಮ್ಮದು ಪೇಪರ್ ಕಟ್ಔಟ್ ನೋಡಿದೆ, ಎಲ್ಲಿದು?
ಹ್ಮ್
ಕುಷ್ಟಗಿದು. ನಿಡ್ಸೇಸಿಗೆ ನೀವು ಡೊನೇಷನ್ ಮಾಡಿದ್ದೀರಿ ಅಂತೇಳಿ. ಆಯಿತಾ?
ಹ್ಮ್ ಲಿಂಕ್ ಆಗ್ತದೆ.
ನೋಡಿ, ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗುತ್ತೆ ಏನೋ.
ಹ್ಮ್
ನಾ ಹೇಳ್ತೀನಲ್ಲ, world is very different scenario. ನೀವು ಇದು ಡೊನೇಷನ್ ಕೊಟ್ಟಿದ್ದೀರಿ ಅಂತ ನೋಡಿದೆ, ತುಂಬ ಖುಷಿ ಆಯ್ತು ಸರ್, ನಿಮ್ಮ ಊರು ಕೊಟ್ಟಿದ್ದೀರಿ. ಅವನು ಎಲ್ಲೇ ಇಲ್ಲಿ ಇಲ್ಲಿ ಯಾವುದೋ ಒಂದು ಅವ್ನು ಹೆಂಡ್ತಿ ಇರ್ಬೇಕು ಮೋಸ್ಟ್ಲಿ ನಮ್ಮೂರವಳು.
ಹ್ಮ್
ಅವಾಗ ಹೌದು ಹೌದು ನಾ ಕೊಟ್ಟಿದ್ದೆ, ಬಟ್ ನನಗಲ್ಲಿ ಒಂದು ಎಜುಕೇಷನ್ ಮಾಡಲಿಕ್ಕಿದೆ ಮಾರಾಯ, ನನಗೆ ಅದು ಇದುವರೆಗೂ ಗೊತ್ತಾಗ್ತಲ್ಲ, ಹೇಗೆ ಮಾಡಲಿ, ಯಾರಿಗೆ ಕೊಡಲಿ?
ಹ್ಮ್ ಹ್ಮ್
ಈಗ ಈಗ ನಾನು ಹತ್ತು ಲಕ್ಷ ಕೊಡ್ಬೇಕು, ಯಾರಿಗೆ ಕೊಡಲಿ ಹೇಳಿ?
ಹೌದು
ನೀವೇ ಹುಡ್ಕಾಡೋಕೆ ಹೋಗಿ ಒಂದು ಜಾತಿ, ಇನ್ನೊಂದು ಪೊಲಿಟಿಕಲ್ ಪಕ್ಷ, ಗೊತ್ತಾಯ್ತಾ?
ಸರಿ. ಹೌದು ಅದೇ
ಇದು ಎಲ್ಲ ಜಂಬಳಪ್. ಯಾರು ಏನೋ ಯಾರು ಸ್ಟೂಡೆಂಟ್ ಬಗ್ಗೆ ಯೋಚನೆ ಮಾಡಲ್ಲ, ಆ ಡೊನೇಷನ್ ಕೊಡೋರ್ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾರೆ, ಗೊತ್ತಾಯ್ತಾ?
ಹ್ಮ್ ಹೌದು ಹೌದು.
ಅವಾಗ ಅವ್ನು ಹೇಳ್ದ, ಸರ್ ನಾನು ವಿದ್ಯಾಪೋಷಕ ಅನ್ನೋ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡಿ ನಾನು ಇಲ್ಲಿವರೆಗೆ ಬಂದಿದ್ದೀನಿ.
ಹ್ಮ್ ಹ್ಮ್
ವಿದ್ಯಾಪೋಷಕದೆಲ್ಲ ಅವನು ವಿಚಾರ ಹೇಳ್ದ, ಈ ರೀತಿ ಇದೆ ಸರ್, ಆಡಿಟಿಂಗ್ ಮಾಡ್ತಾರೆ, ನಾವು ಚೆಕ್ ಮಾಡಬೇಕು, ಆಮೇಲೆ ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇರಬೇಕು ಸ್ಕೋರು, ಏಯ್ಟಿ ತೌಸಂಡ್ಗಿಂತ ಕಮ್ಮಿ ಇರಬೇಕು.
ಹ್ಮ್
ಅವ್ರ ಮನೆಗೆ ಹೋಗಿ ಮೊಬೈಲ್ ಇದೆಯಾ, ಟಿ ವಿ ಇದೆಯಾ, ಅವ್ರದ್ದು ಫ್ಲೋರ್ ಹೆಂಗೆ, ರೂಫ್ ಹೆಂಗೆ ಎಲ್ಲ ಚೆಕ್ ಮಾಡಿ ಅವ್ರು ಜೆನ್ಯೂನ್ ಆಗಿ ಬಡವರಿದ್ರೆ ಮಾತ್ರ ಅವ್ರು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೀನು ಹತ್ತು ಸಾವಿರ ಡೊನೇಷನ್ ಇಸ್ಕೊಳ್ಳೋಕ್ಕೆ ಮಾರುತಿ ಕಾರ್ನಲ್ಲಿ ಬಂದರೆ ಏನು ಪ್ರಯೋಜನ ಆಯ್ತು ಹೇಳಿ, ಗೊತ್ತಾಯ್ತಾ?
ಹ್ಮ್ ಹೌದು. ಹ್ಮ್ ಹ್ಮ್
ಅವ್ರಿಗೆ ಆ ಥರದ ಸ್ಟೂಡೆಂಟ್ಸ್ ನಾವು ಸೆಲೆಕ್ಟ್ ಮಾಡ್ತೀವಿ. ನಂದೇ ನನ್ನ ಕನ್ ಕನೆಕ್ಷನ್ ಕೊಡು ಮಾರ್ರೆ, ನಂಗೆ ಬೇಕು, ಡೆಸ್ಪರೇಟ್ಲಿ ಬೇಕಂತ ಹೇಳಿದೆ.
ಹ್ಮ್ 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 ಹ್ಮ್
ಅವ್ನು ಕೊಟ್ಟ ಕನೆಕ್ಷನ್ನ ನಾನು ಅವತ್ತು ಫೋನ್ ಮಾಡಿ ಇವ್ರಿಗೆ ಹೇಳಿದೆ, ನಮ್ಮ ಹುಡುಗರಿಗೆ, ಇಲ್ಲಿ ಹುಬ್ಳಿಲಿ ಒಂದು ಸಿಕ್ಕಿದೆ ನನಗೆ ಈ ಥರದ್ದು, ನೀವೆಲ್ಲ ಬರ್ತೀರಾ ಹುಬ್ಳಿಗೆ ಅಂತ. ಏ ಬರ್ತೀವಿ ಬರ್ತೀವಿ ಸರ್. ಅಂಬರೀಷು ಇವರು ನೀವು ಬಂದಿದ್ದಲ್ಲ,
ಕೋಳು ಬಸವರಾಜ ಬಂಗಾರ ಶೆಟ್ಟಿ.
ಕೋಳೂರು ಸಜೆ ಬಂಗಾರ ಶೆಟ್ಟಿ ಇವರು ಹೋಗಿ ವಿದ್ಯಾಪೋಷಕ ಇನ್ಸ್ಟಿಟ್ಯೂಟ್ಗೆ ಸುಧಾಮೂರ್ತಿಯವರು ತಮ್ಮ ಮನೆಯೇ ಕೊಟ್ಟಿದ್ದಾರೆ, ಎಲ್ಲಿ?
ಹ್ಮ್ ಹೌದು.
ಹುಬ್ಳಿಗೆ, ವಿದ್ಯಾನಗರದಲ್ಲಿ.
ಹ್ಮ್
ಅಲ್ಲಿ ಹೋಗಿ ಫಸ್ಟ್ ಟೈಮ್ ನಾವು ಕೂತ್ಕೊಂಡು ಮಾತಾಡಿದ್ವಿ. ಅವರೆಲ್ಲ ಹೇಳಿದ್ರು ಈ ಥರ ಈ ಥರ. I said ನನಗೆ ಮಾಡಲಿಕ್ಕಿದೆ definitely, I want to join in this program. So ಅಲ್ಲಿಂದ ಅವರೆಲ್ಲ ಗೈಡ್ಲೈನ್ಸ್ ಕೊಟ್ಟರು. ಆಮೇಲೆ ಗುಡ್ ಥಿಂಗ್ ಇದಲ್ಲ, ನಮ್ಮ ಫ್ರೆಂಡ್ಸ್, ಅದು ಒಂದು ಪೂರ್ವಜನ್ಮ ಪುಣ್ಯ. ಈ ಥರ ಎಲ್ಲರಿಗೂ ಸಿಗಲ್ಲ, ನಾನು ಹೇಳ್ತೀನಿ ಕೇಳಿ.
ಹೌದು, ಸತ್ಯ ಅದು.
ನಾ ಈ ಊರಲ್ಲಿ ಇದ್ಕೊಂಡು ಇಂಥ ಕೆಲಸಕ್ಕೋಸ್ಕರ ಇದು ಇದು ನೋಡಿ, ಇದೇನು ಇಂಪಾರ್ಟೆಂಟ್ ಅಲ್ಲ, ಯಾರಿಗೆ ಬಿದ್ದಿದೆ ಈ ಕೆಲಸ, ಮಾಡಲಿಲ್ಲ ಅಂದ್ರೆ ಯಾರ್ದು ಏನಾಗುತ್ತೆ, ಏನೂ ಹೋಗಲ್ಲ. ಆದರೂ ಮಾಡಬೇಕನ್ನೋ ಒಂದು ಇಂಟ್ರೆಸ್ಟ್ ಇರೋರು ಅಂತ ಸ್ಟೂಡೆಂಟ್ಗಳು ಸಿಗೋದು ಕೂಡ ಅಂತ ಓಲ್ಡ್ ಸ್ಟೂಡೆಂಟ್ಸ್ ಅಂತೇಳಿ.
ಇರುತ್ತೆ.
ಇದು ಸ್ಟಾರ್ಟ್ ಮಾಡಿದಾಗ ಇವ್ರು ಹೇಳ್ತಿದ್ರು, ಇದು ನಿಮ್ಮ ಹೆಸ್ರಿನಲ್ಲಿ ಮಾಡೋಣ, ನಿಮ್ಮ ತಂದೆ ಹೆಸರು.
ಹ್ಮ್
ಅಂದೆ ಈ ಥರ ಮಾಡೋದು ಬೇಡ ನಾವು, ಅದು ಯಾರ ಹೆಸರಿನಲ್ಲೂ ಇರಬಾರ್ದು, ಈ ಪ್ರೋಗ್ರಾಮ್ ಆಗೋದು ಕುಷ್ಟಗಿ ಓಲ್ಡ್ ಸ್ಟೂಡೆಂಟ್ಸ್ ಅಂತ.
ಹ್ಮ್
ಯಾಕಂದರೆ ನಾವು ನಾಳೆ ಚೇಂಜ್ ಆಗ್ತೀವಿ, ನೀವಿರಲ್ಲ, ಯಾರೂ ಇರಲ್ಲ, ಬೇರೆಯವ್ರು ಯಾರೋ ಇರ್ತಾರೆ ನಮ್ಮ ಜಾಗದಲ್ಲಿ.
ಹ್ಮ್ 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 ಹೌದು.
ಅವ್ರಿಗೆಲ್ಲರಿಗೂ ಒಂದು ಅನುಕೂಲ ಆಗ್ಬೇಕಂದ್ರೆ ಓಲ್ಡ್ ಸ್ಟೂಡೆಂಟ್ಸ್ ಅಂತೇಳಿ ಒಂದು ಕಾಮನ್ ಹೆಸರಿಟ್ಟೆ ನಾನು. ನಮ್ಮ ಕುಷ್ಟಗಿ ಹಳೆಯ ವಿದ್ಯಾರ್ಥಿಗಳಿಂದ ಆಗುವಂಥ ಈ ಕಾರ್ಯಕ್ರಮ, ಆಯಿತಾ.
ಹ್ಮ್ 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 ಹ್ಮ್
ಇದನ್ನು ಮುಂದೆ ನಡ್ಸ್ಕೊಂಡು ಹೋಗೋಕೆ ಇನ್ನೂ ಹೊಸ ಹೊಸ ಸ್ಟೂಡೆಂಟ್ಗಳನ್ನ ನಾವು ಆ್ಯಡ್ ಮಾಡಬೇಕು. ಇಷ್ಟರವರೆಗೆ thank god ಇವರು ತುಂಬ ಅಂದರೆ ಅನ್ಇಮ್ಯಾಜಿನಬಲ್. ನಾನು ಹೇಳ್ತೀನಲ್ಲ, ಇದು ಖಾಲಿ ದುಡ್ಡಿನಿಂದ ಆಗೋ ಕೆಲಸ ಅಲ್ಲ.
ಹೌದು ಹೌದು
ನಾನು ಹೇಳ್ತೀನಿ ಕೇಳಿ, ದುಡ್ಡು only fifty percent, fifty percent willingness ಬೇಕು, ನಮ್ಮ ಮನಸ್ಸಿನಲ್ಲಿ ಇರಬೇಕು, ಆವಾಗ ಮಾತ್ರ ಆಗತ್ತೆ ಕೆಲಸ.
ಹೌದು
ಇವರೆಲ್ಲ ಬಡ ಓದಾಡ್ತಾ ಇದ್ದಾರೆ.
ಸರ್. ಈಗ ತಮ್ ಈಗ ಬಿಡ್ತೀನಿ, ಸ್ವಲ್ಪ ನಾವು ಇವ್ರ ಹತ್ರ ಕೇಳ್ತೀನಿ. ಕೆಲವೊಂದು ಅವರಿಂದ ಬಹಳಷ್ಟು ಸಹಾಯ ಆಗಿದೆ, ಆ ಸಹಾಯದ ಬಗ್ಗೆ ಗೊತ್ತಿಲ್ಲ. ಈಗ ಅವ್ರಿಗೆ ಕೇಳಿ ಅವ್ರು ನೇರವಾಗಿ ಹೇಳಂಗಿಲ್ಲ. ಅವ್ರ ಬಗ್ಗೆ ನೀವು ಇನ್ನಿಷ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಏನೇನು ಕೊಡುಗೆಗಳು ಇದಾವೆ?
ನೀವು ನೀವು ಹೇಳಿದ್ದು ನಿಜ. ನಾವು ಎಲ್ಲಿಯಾದರೂ ಫಂಕ್ಷನಲ್ಲಿ ಏನಾದ್ರು ಹೇಳೋಕೆ ಹೋದೆ, ಭಾಳ ಹೇಳ್ಬಿಡಪ್ಪ, ನಮ್ಗೆ ಏನೋ ಹೇಳಕ್ ಹೋಗ್ಬೇಡ ಅಂತ ಈ ಥರ ಹೇಳ್ತಾ ಇದ್ದಾರೆ.
ವಂಚಿಕೆ ವೀಕ್ಷಕರೇ ವೀಕ್ಷಕರೇ ಇವರು ಒಂದು ಉದ್ಯಮಿ, ಕುಷ್ಟಗಿ ನಗರದಲ್ಲಿ ಕ್ಲಾಸ್ ಸ್ಟೋರ್ಸ್ ಇಟ್ಕೊಂಡಿದ್ರೆ ಅಮರೇಶ್ ಮುದೇನೂರ್ ಅಂತಂದು. ಇವರು ಸಹ ಆ ಗುಣಶೀಲ್ ಶೆಟ್ಟಿ ಅವರ ಫ್ಯಾಕ್ಟರಿಯಲ್ಲಿ ಜಾಬ್ ಮಾಡಿ ಬಂದವರೇ. ಅವರು ಗುಣಶೀಲ್ ಶೆಟ್ಟಿ ಅವರ ಸ್ವಲ್ಪ ಸಾಧನೆ ಮತ್ತು ಕೊಡುಗೆಗಳ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಡಲಿದ್ದಾರೆ.
ಗುಣಶೀಲ ಶೆಟ್ಟಿ ಅಂದರೆ ಹೆಸರಿಗೆ ತಕ್ಕ ಹಾಗೆ ಗುಣಶೀಲ, ಇಷ್ಟತನ ಎಲ್ಲ ಹೇಳಿದ್ದೀರಿ ನೀವು. ಅವ್ರು ಎಲ್ಲಾದ್ರು ಫಂಕ್ಷನಲ್ಲಿ ಅವ್ರ ಬಗ್ಗೆ ಏನಾದ್ರು ಹೇಳೋಕೆ ಹೋದೆ, ಏ ಅದೆಲ್ಲ ಹೇಳ್ಬಿಡು ಮಾರಾಯ ಅಂತ ಈ ಥರ ಎಲ್ಲ ಹೇಳ್ತಾ ಇದ್ರು. ಏನೋ ಇಂಥವನ್ನ ಪಡೆದೀವಿ ಅಂತ ನಮ್ಗೊಂಥರ ಪುಣ್ಯ ಅನ್ಸುತ್ತೆ. ಯಾಕಂದರೆ ಅವರು ನೋಡಿ ಕುಷ್ಟಗಿಯಲ್ಲಿ ಮೂವತ್ತು ಮೂವತ್ತೈದು ವರ್ಷ ಇದ್ದು, ಈಗ ಕುಷ್ಟಗಿ ಬಿಟ್ಟೆ ಸುಮಾರು ವರ್ಷ ಆಯಿತು. ಆದರೂ ಕೂಡ ಕುಷ್ಟಗಿ ಯಾವಾಗಲೂ ಅವ್ರ ಮನಸ್ಸಿನಲ್ಲಿದೆ, ಅವ್ರ ತಾಯಿಯ ಮನಸ್ಸಲ್ಲಿದೆ. ಕಂಪ್ಲೀಟ್ ಅವ್ರ ಫ್ಯಾಮ್ಲಿ, ಅವ್ರ ಸಿಸ್ಟರ್ ತೊಗೊಳ್ಳಿ, ಬ್ರದರ್ಸ್ ತೊಗೊಳ್ಳಿ, ಎಲ್ಲರೂ ಕಂಪ್ಲೀಟ್ ಕುಷ್ಟಗಿ ಅಂದರೆ ಪಂಚಪ್ರಾಣ ಅವ್ರಿಗೆ. ಒಂದೇ ಅರ್ಥದಲ್ಲಿ ಹೇಳ್ಬೇಕಂದ್ರೆ ಕುಷ್ಟಗಿಯಲ್ಲಿ ಪಂಚಪ್ರಾಣ. ಏನೋ ಸದುದ್ದೇಶದಿಂದ ಕುಷ್ಟಗಿಗೆ ಏನಾದ್ರು ಹೆಲ್ಪ್ ಮಾಡೋಣ ಅಂತ ಅನ್ಕೊಂಡ್ಬಿಟ್ಟು ಅವರು ಮೊದಲಿಗೆ ಕುಷ್ಟಗಿ ಜೂನಿಯರ್ ಕಾಲೇಜಿಗೆ ಬಿಸಿ ಊಟಕ್ಕೆ ಪ್ಲೇಟ್ಸ್ ಕೊಡಿಸಿದ್ರು. ಆಮೇಲೆ ಒಂದು ಎರಡು ಲಕ್ಷ ರೂಪಾಯಿ ವ್ಯಾಲ್ಯೂ ಇದ್ದಿದ್ದು ಜಿರಾಕ್ಸ್ ಮಷೀನು, ಕಂಪ್ಯೂಟರ್, ಆಮೇಲೆ ಪ್ರಿಂಟರ್ ಕೊಡಿಸಿದ್ರು. ಅದಾದಮೇಲೆ ಬಸವೇಶ್ವರ ಸ್ಟ್ಯಾಚ್ಯೂ, ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ ಬಸವೇಶ್ವರ ಮೂರ್ತಿಗೆ ಅವರು ಅವರು ಒಂದು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟರು.
ಹ್ಮ್ ಹೌದು, ಮೂರ್ತಿ. ಹ್ಮ್ ಹ್ಮ್ ಅಶ್ವಾರೂಢ ಬಸವಣ್ಣ. ಹ್ಮ್
ಅದು ಕೂಡ ಹೇಗೆ ಹೇಳಿದಂದರೆ, ಇಲ್ಲ ಊರಿಗೆ ಪ್ರಮುಖರು ಶಾಸಕರು, ಶಾಸಕರು ಎಷ್ಟು ದುಡ್ಡು ಹೇಳುತ್ತೋ ಅದಕ್ಕಿಂತ ಒಂದು ರೂಪಾಯಿ ಕಡಿಮೆ ಬರ್ಕೊಡಿ ನಮ್ದು ಅಂತ ಹೇಳ್ಬಿಟ್ಟು ಆ ದೇಣಿಗೆಯಲ್ಲಿ ಕೂಡ ಬುದ್ಧಿವಂತಿಕೆ ತೋರಿಸಿದಂತ ಅವನು. ನಾನು ಅನ್ನೋದು ಬೇಡ ಅಂತ ಅವ್ರಿಗೆ, ಮೊದಲು ನಾನು ಅನ್ನೋದು ಬೇಡ ಬೇಡ ಅಂತ, ನಾವು ಅನ್ನೋದು ಬೇಕು ಅಂತಾರೆ, ನಾನು ಬೇಡ ಬೇಡ ಅಂದ್ಬಿಟ್ಟು ಆ ಥರ ಡೊನೇಟ್ ಮಾಡಿದವರು. ಅದಾದಮೇಲೆ ನಿಡ್ಶೇಶಿ ಕೆರೆಗೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ನಿಡ್ಶೇಶಿ ಕೆರೆಗೆ ಅವಾಗ ದೇವೇಂದ್ರಪ್ಪ ಬೋರ್ಟಿಗೆಯವರು ನಮಗೆ ಶಾಂತಣ್ಣಗೆ ಕಾಂಟ್ಯಾಕ್ಟ್ ಮಾಡಿದರು. ಈ ಥರ ಗುಣಶೀಲ್ ಶೆಟ್ಟಿ ಅವ್ರ ಕಡೆಯಿಂದ ಏನಾದರೂ ನಮಗೆ ಸಹಾಯ ಮಾಡಿಸಿ, ಎಲ್ಲರೂ ಇಡೀ ಊರು ಜನ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಆಗುತ್ತೆ. ಗ- ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು ಸ್ಟಾರ್ಟ್ ಮಾಡಿದ ಈ ಕೆಲಸ, ಇಡೀ ಎಲ್ಲ ಅಮೌಂಟ್ ಭಾಳ ಬೇಕಾಗತ್ತೆ, ಇದಕ್ಕೆ ಏನಾದರೂ ಸ್ವಲ್ಪ ನಮ್ಗೆ ಸಹಾಯ ಮಾಡಿಸ್ರಿ ಅಂತ ಅವರು ಕೇಳಿದ್ರು. ನಾವೆಲ್ಲ ಫ್ರೆಂಡ್ಸು, ರವಿ ಪಾಲಂಕರು, ಕೇದಾರನಾಥ್, ಕುರ್ತಿ ಬಸವರಾಜ, ಕೋಳು ಬಸವರಾಜ, ಘೋರ್ಪಡೆ, ಶಾಂತರಾಜ, ನಾವೆಲ್ಲ ಐದಾರು ಜನ ಮೀಟಿಂಗ್ ಮಾಡಿದ್ವಿ. ಈ ಥರ ಕೇಳಕತ್ತಿದ್ದಾರೆ ದೇವೇಂದ್ರ ದೇವೇಂದ್ರಪ್ಪ ಬೋಟಿ ಅವ್ರು, ಹೆಂಗೆ ಮಾಡೋಣ ಅಂತಂದಾಗ, ಇಲ್ಲ ಆಯ್ತು ಫೋನ್ ಮಾಡೋಣ, ಒಳ್ಳೆ ಕೆಲಸ ಇದೆ ಅಂದ್ಬಿಟ್ಟು ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರು ಒಂದೇ ಮಾತು ಹೇಳಿದ್ರು, ನಮ್ಮ ಮೇಲೆ ಹಾಕ್ಬಿಟ್ಟು ನೀವು ಎಷ್ಟು ಹೇಳ್ತೀರೋ ಅಷ್ಟು ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್
ನೀವೇ ಡಿಸೈಡ್ ಮಾಡಿ ಅಂದ್ರು. ನಾವಿಲ್ಲ ಸರ್, ಎರಡು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಅಮೌಂಟ್ ಕೊಟ್ಟಿದ್ದಾರೆ, ಎರಡು ಲಕ್ಷ ರೂಪಾಯಿ ಕೊಟ್ಬಿಡಿ ಸರ್ ಇಂಡಿವಿಜುವಲ್ ಆಗಿ ಆ, ಅಂತ ಹೇಳಿದ್ವಿ. ಆಯ್ತು ಸರಿ ಅಂದ್ಬಿಟ್ಟು ಅದು ಇಲ್ಲೇ ಮಂಗಳೂರಲ್ಲಿದ್ದು ಕೂಡ ಚೆಕ್ ಕೊಡೋಕ್ಕೆ ಅಥವಾ ಅಮೌಂಟ್ ಕೊಡೋಕ್ಕೆ ಬರಲಿಲ್ಲ. ಮತ್ತು ಚೆಕ್ ಕಳಿಸಿದ್ರು, ನಾವೇ ಚೆಕ್ ಕೊಟ್ವಿ. ಆ, ಅದಾದಮೇಲೆ ಅದಕ್ಕಿಂತ ಮು- ಮತ್ತೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರತಿ ವರ್ಷ, ಮೊದಲನೇ ವರ್ಷ ಅವರು ಇಪ್ಪತ್ತೈದು ಸ್ಟೂಡೆಂಟ್ಸಿಗೆ ಕಂಪ್ಲೀಟ್ ಅವರು ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಕೊಟ್ಟರು. ಸುಮಾರು ಎರಡು ಇಪ್ಪತ್ತೈದು ಹುಡುಗರು.
ಮೊದಲನೇ ವರ್ಷ ಇಪ್ಪತ್ತು ಇಪ್ಪತ್ತೈದು.
Every every year twenty five students add ಮಾಡ್ತಾರೆ.
S S L C every year twenty five students. ಪ್ರತಿ ವರ್ಷ ಇಪ್ಪತ್ತೈದು ಹುಡುಗರು ಅಂದ್ರೆ S S L C eighty five percent ಮೇಲೆ ಆಗಿರಬೇಕು, ಎಕನಾಮಿಕಲಿ ಬ್ಯಾಕ್ವರ್ಡ್ ಇರಬೇಕು. ಕುಷ್ಟಗಿ ತಾಲೂಕನ್ನ ಸೆಲೆಕ್ಷನ್ ಮಾಡಿದ್ವಿ ನಾವು. ಕುಷ್ಟಗಿ ತಾಲೂಕಿನಾಗ ಎಷ್ಟು ಹುಡುಗರು ಅದಕ್ಕೆ ನಾವು ಫಸ್ಟಿಗೆ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು, ಆಮೇಲೆ ಒಂದು ಹಂಡ್ರೆಡ್ ಅಪ್ಲಿಕೇಶನ್ ಬರ್ತವೆ. ಹಂಡ್ರೆಡ್ ಅಪ್ಲಿಕೆಂಟ್ಸ್ ಮನೆಗೆ ಹೋಗಿಬಿಟ್ಟು ನಾವು ಸರ್ವೆ ಮಾಡ್ತೀವಿ ಪ್ರತಿಯೊಬ್ಬರು ಮನೆಗೆ. ಬಂಗಾರ ಶೆಟ್ರು, ಶಾಂತಾಜಿಗೆ ಹೋಗಿ, ನಾವೇನು ಟೀಮ್ ಇದೀವಲ್ಲ, ಕೊಡೋದು ಬಸ ಕೊಡ್ತೀವಿ ಬಸ, ನಾವೆಲ್ಲ ಹೋಗ್ಬಿಟ್ಟು ಸರ್ವೆ ಮಾಡಿ ಅದ್ರಾಗ ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಯಾರು ಅಂತಂದ್ಬಿಟ್ಟು ಆ, ನಾವು ಕಮಿಟಿ ಫೈನಲ್ ಮಾಡ್ತೀವಿ. ಅದೇ ಆ ಇಪ್ಪತ್ತೈದು ಸ್ಟೂಡೆಂಟ್ಸ್ ಲಿಸ್ಟನ್ನು ನಾವು ವಿದ್ಯಾಪೋಷಕ ಸಂಸ್ಥೆ ಧಾರವಾಡ ಕಳಿಸ್ತೀವಿ. ಅವರು ಆಮೇಲೆ ನಾವು ಪ್ರತಿ ವರ್ಷ ದೇಣಿಗೆನೂ ಅಲ್ಲಿಗೆ ಕಳಿಸ್ತೀವಿ. ಅವರೆಲ್ಲ ಮಾನಿಟರ್ ಮಾಡ್ತಾರೆ, ಸ್ಕಾಲರ್ಶಿಪ್ ಕೊಡೋದು, ಮಂತ್ಲಿ ರಿಪೋರ್ಟ್ ತೊಗೊಳೋದು.
ಅಲ್ಲ, ವರ್ಷ ಇಪ್ಪತ್ತೈದು ವರ್ಷ ಸಾಹಸದ ಕೆಲಸ ತಮ್ಮ.
ವರ್ಷ ಇಪ್ಪತ್ತೈದು ಹುಡುಗರು ನಾ ಹೇಳ್ತೀನಿ. ನಾ ಅದೇ ಅಲ್ಲ, ಅದೇ ಬರ್ತೀನಿ ನಾನು. ಒಂದು ವರ್ಷ ಅವ್ರು ಸೆಲೆಕ್ಷನ್, ಫಸ್ಟ್ ಇಯರ್ ಅವ್ರು ಸೆಲೆಕ್ಷನ್ ಅದೇ ಡಿಗ್ರಿ ಮುಗಿಯೋದಕ್ಕೆ ಕೊಡ್ತೀವಿ, ಐದು ವರ್ಷ ಕೊಡ್ತೀವಿ ಅವ್ರಿಗೆ.
ಹ್ಮ್
ಡಿಪ್ಲೊಮಾ ಅದೇ ಮೂರು ವರ್ಷಕ್ಕೆ ಮುಗಿಯುತ್ತೆ. B A, B Com, B S C ಅದೇ ಐದು ವರ್ಷ ತನಕ ಅವ್ರಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ. ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಮತ್ತೆ ಹೊಸದಾಗಿ ಮತ್ತೆ ಇಪ್ಪತ್ತೈದು ಹುಡುಗರು ಆ ಥರ. ಅಂದ್ರೆ ಐದು ವರ್ಷಕ್ಕೆ ನೂರ ಇಪ್ಪತ್ತೈದು ಹುಡುಗರು.
ಈಗ ಇಪ್ಪತ್ತೈದುವರೆಗೂ ಕಂಟಿನ್ಯೂ ಐತಿರಿ ಅದು?
ಕಂಟಿನ್ಯೂ ಮಾಡ್ತೀವಿ.
ಇಪ್ಪತ್ತೈದು, ಈಗ ಆಲ್ಮೋಸ್ಟ್ ಮೂವತ್ತು ಜನ ನಮ್ಮ ಬ್ಯಾಚ್ನಿಂದ ಹೋಗಿದ್ದಾರೆ
ಹ್ಮ್
ಹ್ಮ್, ಈಗ ನಾವು ಆಲ್ಮೋಸ್ಟ್ ಈಗ
ಆಲ್ರೆಡಿ ಕಲ್ತ್ ಕಂಪ್ಲೀಟ್ ಮಾಡಿ. ಆಲ್ಮೋಸ್ಟ್ ಹಂಡ್ರೆಡ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಅಂತ ಟಾರ್ಗೆಟ್ ಐತೆ.
ಹಂಡ್ರೆಡ್ ಸ್ಟೂಡೆಂಟ್ಸಿಗೆ ನಾವು ಕೊಡ್ತಾ ಇದೀವಿ ಕಂಟಿನ್ಯೂಸ್ ಆಗಿ. ಅದರಲ್ಲಿ ಈಗ ನಮಗೆ ಖುಷಿ ಏನಂದ್ರೆ, ಆ, ಮೊದಲೇ ವರ್ಷ ಫಸ್ಟು ಗುಣಶೀಲ ಅವರು ಸ್ಟಾರ್ಟ್ ಮಾಡಿದ್ರು. ಇಲ್ಲ ನಾನು ಮೊದಲೇ ವರ್ಷ ಕೊಡ್ತೀನಿ ಅಂತಂದ್ಬಿಟ್ಟು ಹಂಡ್ರೆಡ್ ಟ್ವೆಂಟಿ ಫೈವ್ ಸ್ಟೂಡೆಂಟ್ಸಿಗೆ ಅವರೇ ಕೊಟ್ಟರು, two point five lakhs amount ಕೊಟ್ಟರು. ಮತ್ತೇನು ಹೇಳಿದ್ರು, ಇಲ್ಲ ನಾನು ಕೊಟ್ಟರೆ ನನ್ನ ಹೆಸರು ನನಗೆ ಬೇಡ, ನಾನು ಕೊಟ್ಟಿನಂತ ಬರುತ್ತೆ, ಬೇಡ, ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಬೇಕಾದ್ರೆ ನಾನು ಕೊಡ್ತೀನಿ, ಟೆನ್ ಪರ್ಸೆಂಟ್ ಅದು ನೀವೆಲ್ಲರೂ ಕೂಡಿ ನನಗೆ ಹೆಲ್ಪ್ ಮಾಡಿದೆ ಅನುಕೂಲ ಆಗುತ್ತೆ, ಚಲೋ ಆಗುತ್ತೆ ಅಂತ ಎಲ್ಲ ಕೂಡಿ ಕೊಟ್ಟಂಗೆ ಆಗುತ್ತೆ ಅಂತ ಅವ್ರ ಉದ್ದೇಶ. ನಾನು ಅನ್ನೋದು ಬರಂಗಿಲ್ಲ, ಎಲ್ಲರೂ ಕೂಡಿ ಕೊಟ್ಟಪ್ಪ ಖುಷಿ ಅನ್ನತಕ್ಕಂಥ ಬರ್ತದೆ. ಅದಕ್ಕೆ ನೀವು ನನಗೆ ಎಲ್ಲರೂ ಕೋಪರೇಷನ್ ಕೊಡಿ, ಸಹಾಯ ಮಾಡಿ ಅಂದಾಗ ನಾವೆಲ್ಲರೂ ನಮ್ಮ ಕೈಲಿ ಆದಷ್ಟು ನಾವು ಅಮೌಂಟು ಪ್ರತಿ ವರ್ಷ ಕೊಡ್ತೀವಿ. ಉಳಿದಿದ್ದು ಎಷ್ಟು ಅಮೌಂಟು ಬೇಕಾ, ಅವು ಕಡಿಮೆ ಇದ್ದಿದ್ದೆಲ್ಲ ಅವರೇ ಕೊಡ್ತಾರೆ. ಎರಡನೇ ವರ್ಷ ಈಗ ನೋಡ, ಲಾಸ್ಟ್ ಇಯರು ಹತ್ತು ಲಕ್ಷ ಡೊನೇಟ್, ಹತ್ತು ಲಕ್ಷ ಆಯಿತು ಅಮೌಂಟು.
ಎರಡು ಸಾವಿರದ ಇಪ್ಪತ್ತ್ಮೂರು ಕೂಡ ಹತ್ತು ಲಕ್ಷ ಆಯ್ತು. ಹತ್ತು ಲಕ್ಷದಲ್ಲಿ ಎರಡರಿಂದ ಎರಡು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೀವಿ.
ಹ್ಮ್
ಉಳ್ಕಿದ್ದು ಏಳು ಎಂಟು ಲಕ್ಷ ರೂಪಾಯಿ ಅವರೇ ಆಗ್ತಾ ಇದೆ.
ಹ್ಮ್
ಗುಣಶೀಲ್ ಅವರು ಮತ್ತೆ ಪ್ರಸನ್ನ ಸೇರಿ ಏಳರಿಂದ ಎಂಟು ಲಕ್ಷ ರೂಪಾಯಿ ಕೊಡ್ತಾರೆ ಪ್ರತಿ. ಈಗ ಇಲ್ಲಿವರೆಗೆ ಸುಮಾರು ಮೂವತ್ತೆಂಟು ಲಕ್ಷ ರೂಪಾಯಿನ ನಾವು ಸ್ಟೂಡೆಂಟ್ಸಿಗೆ ಕೊಟ್ಟಿದ್ದೀವಿ.
ಹೌದೌದು ಸರ್.
ಸ್ಟೂಡೆಂಟ್ಸ್ ಇಲ್ಲಿವರೆಗೆ ಮೂವತ್ತೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಒಂದು ಮೂವತ್ತೊಂದು ಜನ ಸ್ಟೂಡೆಂಟ್ಸ್ ಡಿಗ್ರಿ ಕಂಪ್ಲೀಷನ್ ಆಗಿದೆ. ಆ, ಇಬ್ಬರಿಗೆ, ಒಬ್ಬರು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಪ್ರೈವೇಟ್ ಕಂಪ್ನಿಯಲ್ಲಿ, ಎಸ್ ಡಬ್ಲ್ಯೂ ಸ್ಟೀಲ್ಸ್ ಕಂಪ್ನಿಯಲ್ಲಿ. ಅವರಿಗೆ ವರ್ಷಕ್ಕೆ ಎಂಟು ಲಕ್ಷ ರೂಪಾಯಿ ಪ್ಯಾಕೇಜ್ ಇದೆ.
ವಾವ್.
ಹಾಂ, ಇನ್ನೊಬ್ಬರು ಸ್ಟೂಡೆಂಟು ಅವರು ನಮ್ಮ ಕಡೆಯಿಂದ ಸ್ಕಾಲರ್ಶಿಪ್ ತೊಗೊಂಡು ಅವ್ರಿಗೂ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಪ್ಯಾಕೇಜ್ ಇದೆ. ಒಬ್ಬರಿಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ. ಈ ಥರ ಏನೋ ಒಂದು ಖುಷಿ ನಮಗೆ, ನಮಗೇನೋ
ಖುಷಿ ಅಲ್ಲ, ಆ ಅವರು ಈ ಜಾಬ್ ತೊಂದ್ರೆಯಲ್ಲಿ ಅವ್ರಂತೂ ಸ್ಮರಿಸ್ತಾ ಇರ್ತಾರೆ, ಸದಾಕಾಲ ಸ್ಮರಿಸ್ತಾ ಇರ್ತಾರೆ.
ಖುಷಿ.
ಹಾ.
ಮತ್ತೆ ವಿದ್ಯಾ ವಿದ್ಯಾ ಇನ್ನೊಂದಿದೆ, ವಿದ್ಯಾಪೋಷಕದ ಪ್ರಿನ್ಸಿಪಲ್ ಪ್ರಕಾರ ಅಲ್ಲ, ಯಾರು ವಿದ್ಯಾಪೋಷಕದಲ್ಲಿ ಕಲ್ತು ಹೋಗ್ತಾರೋ ಅವರು ಮತ್ತೆ ಯಾವಾಗ ಅವರು ಸಬಲರಾಗ್ತಾರೋ, ಯಾವಾಗ ಅವ್ರ ಹತ್ರ ಫೈನಾನ್ಸ್ ಕರೆಕ್ಟ್ ಬರ್ತದೋ, ಅವ್ರು ಇನ್ನೊಂದು ಸ್ಟೂಡೆಂಟ್ಗೆ ಹೆಲ್ಪ್ ಮಾಡ್ಬೇಕಂತ ಓದ್ ಕೊಡೋದು.
ಸರ್, ಈಗ ಇವರು ಶಿಕ್ಷಣ ಹೌದು
ಹೌದು.
ಗೊತ್ತಾಯ್ತಾ?
ಹೌದು, ನಾವು ಸಾಕಷ್ಟು ಕಾರ್ಯಕ್ರಮದಲ್ಲಿ ನಾವು ಹ್ಮ್
ಈಗ ನೋಡಿ, ಒಂದೇ ಮುಂಬತ್ತಿ ಎಲ್ಲ ಮುಂಬತ್ತಿನ ಹಚ್ಚಕ್ಕಾಗಲ್ಲ.
ಹೌದು.
ಒಂದು ಎರಡನೇದು ಹಚ್ಚಿದ ಮೇಲೆ ಎರಡು ಮುಂಬತ್ತಿ ಆಯ್ತು, ಎರಡು ಹಚ್ಕೋಬಹುದು, ಎರಡು ಆಯ್ತು, ನಾಲ್ಕು ಆಯ್ತು.
ಹೌದು
ಇದೇನು ಗೊತ್ತಾ, ಇದು ಕಲೆಕ್ಟಿವ್ ಒಂದು ಒಂದು ಡಿಫ್ರೆಂಟ್ ಫಿಲಾಸಫಿ. ಇದ್ರಲ್ಲಿ ಹೋದ್ರೆ ಎಲ್ಲರೂ ಒಂದು ಹಚ್ಕೊಂಡು ಜಾಸ್ತಿ ಜನಕ್ಕೆ ಒಂದು ಹೆಲ್ಪ್ ಆಗುವಂಥ ಸಾಧ್ಯತೆ ಇದೆ.
ಹೌದು ಹೌದು ಹೌದು
ಆ ಥರ ಇದೆ. ಈ ವಿದ್ಯಾಪೋಷಕ ಸ್ಟೂಡೆಂಟ್ ಯಾವ್ದಾದ್ರು ಬೇರೆ ಕಂಟ್ರಿಲಿ ಇದ್ರೆ, ಇವನೇನಾದ್ರೂ ಆ ಕಂಟ್ರಿಗೆ ಹೋದರೆ ಅವ್ರ ಮನೇಲಿ ಅವ್ರ ಜಾಗ ಕೊಡಬೇಕು.
ಹ್ಮ್ ಹ್ಮ್
ಹೋದಾಗ ನಮ್ಮ ಮನೇಲಿ ಇಟ್ಕೊಂಡು ಅವನಿಗೆ ಜಾಬ್ ಸಿಗೋವರೆಗೂ ಹೆಲ್ಪ್ ಮಾಡಿ ಅವ್ನು ಜಾಬ್ ಕೊಡಿಸ್ಬೇಕು.
ಹ್ಮ್ ವಂಡರ್ಫುಲ್.
This is beautiful idea ಅಲ್ವಾ?
ಹೌದು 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 ಹೌದು.
ಹೆಂಗೆ ಹೆಲ್ಪ್ ಆಗುತ್ತೆ ನೋಡಿ, ನಾನು ಹೇಳ್ತೀನಿ.
ಹಂಗೆ ಚೈನ್ ಕಂಟಿನ್ಯೂ ಲಿಂಕ್ ಆಗುತ್ತೆ. ಅವರು ಸಬಲರಾದ್ಮೇಲೆ ಅವರು ವಾಪಸ್ ರಿಟರ್ನ್ ವಿದ್ಯಾಪೋಷಕಿಗೆ ಕೊಡ್ತಾರೆ. ಈ ಥರ ಡೊನೇಷನ್ ಮಾಡ್ತಾ ಬಂದಿದ್ದಾರೆ.
ಈಗ ಈಗ ಅಲ್ರಿ ಅಂಬರೀಶ್ ಅವರೇ, ಈ ಒಂದು ಸಮಸ್ಯೆ ಬರಲ್ಲ.
ಆಮೇಲೆ ಹ್ಮ್ ಹೇಳಿ.
ಯಾಕಂದ್ರೆ ಗುಣಶೀಲ್ ಶೆಟ್ಟಿ ಅವರು ಕೊಡುಗೈ ದಾನಿ, ಖುಷಿ ಜನತೆ ಏನಾದ್ರು ಕೇಳಿದ್ರೆ ಸಹ ಕೊಟ್ಬಿಡ್ತಾರೆ ಅನ್ನೋದು. ಹಿಂಗಾಗಿ ಅವ ನಿರೀಕ್ಷೆಗಳು ಹೆಚ್ಚಾಗ್ತವೆ. ಅದನ್ನ ಈಗ ಯಾವ ರೀತಿ ನಿಭಾಯಿಸಿದ್ರಿ? ಹೇಗೆ ಶಿಕ್ಷಣ ಹೊರತು ಹೊರತುಪಡಿಸಿ ನೀವು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತೀವಿ, ಬೇರೆ ಯಾವ್ದಾದ್ರು ದೇವಸ್ಥಾನ ಅಥವಾ ಮದುವೆ ಈ ರೀತಿ ಬಂದಾಗ?
ಇವರು ಮದ್ದಾನೇಶ್ವರ ಮಠದ ಏರಿಯಾದಲ್ಲಿ ಬೆಳೆದವರು. ಮದ್ದಾನೇಶ್ವರ ಮಠದ ಮದುವೆಗೆ ಒಂದು ಅಲ್ಲಿ ಭಾಳ ಮದುವೆ ಆಗೋದಲ್ಲ, ವರ್ಷಕ್ಕೆ ಆರು ಏಳು ಆಗ್ತವೆ.
ಹೌದೌದು, ಲಿಮಿಟೆಡ್.
ಲಿಮಿಟೆಡ್ ಜಾಗ, ಸ್ಪೇಸ್ ಕಡಿಮೆ ಇದೆ. ಹಿಂಗಾಗಿ ಮೂರು ನಾಲ್ಕು ಮದುವೆ ಆಗ್ತವೆ. ಅದಕ್ಕೊಂದು ಅವರು ಪ್ರತಿ ವರ್ಷ ತ ಮಾಂಗಲ್ಯವನ್ನು ಕೊಡಿಸು ಅವರೇ ಕೊಡಿಸ್ತಾರೆ. ಬಟ್ ಉಳ್ಕಿದ್ದು ಸುಮಾರು ಜನ ಕೇಳ್ತಾರೆ ಡೊನೇಷನ್ ಟೆಂಪಲ್ಸಿಗೆ, ಅದಕ್ಕೆ ಇದಕ್ಕೆ. ಬಟ್ ಅವ್ರು ಫಸ್ಟ್ ಪ್ರಿಫರೆನ್ಸ್ ಬಂದಿರೋದು ಎಜುಕೇಷನ್. ಅವ್ರು ಹೇಳ್ತಾರೆ, ಯಾರಾದರೂ ನೋಡಿ ನಿಮ್ಮ ಇದರಲ್ಲಿ ಯಾರಾದರೂ ಹೆಚ್ಚು ಪರ್ಸೆಂಟೇಜ್ ಆಗಿ ಬಡ ವಿದ್ಯಾರ್ಥಿಗಳು ಅಂತ ನಾವು ಹೆಲ್ಪ್ ಮಾಡ್ತೀವಿ. ಫಸ್ಟ್ ಪ್ರಿಫರೆನ್ಸ್ ಎಜುಕೇಷನ್ ಕೊಡ್ತಾರೆ.
ಹ್ಮ್
ಬಟ್ ಟೆಂಪಲ್ಸಿಗೆ ಕೊಡೋದು ಭಾಳ ಕಡಿಮೆ, ಭಾಳ ವಿರಳ. ಯಾಕಂದ್ರೆ ಎಜುಕೇಷನಿಗೆ ಕೊಟ್ಟರೆ ಅವ್ರು ಮನೆ
ಸ್ವಲ್ಪ ಕಮ್ಮಿ.
ಸ್ವಲ್ಪ ಕಮ್ಮಿ ಅಂದ್ರೆ ಎಲ್ಲ ಟೆಂಪಲ್ ಕೊಡ್ಲಿಕ್ಕೆ ಬಹಳ ಜನ ಇದ್ದಾರೆ.
ಇಂಪ್ರೂವ್ಮೆಂಟ್ ಆಗಿದೆ ಕೊಡ್ಲಿಕ್ಕೆ ಭಾಳ. ಯಾಕಂದ್ರೆ
ನೀವು ಟೆಂಪಲ್ ಬಜೆಟ್ ನೋಡ್ಕೊಳ್ಳಿ, ಅವ್ರಿಗೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿನೇ ಬಜೆಟ್ ಸಿಗುತ್ತೆ, ಯಾರಿಗೂ ಕಮ್ಮಿ ಸಿಗಲ್ಲ, ಗೊತ್ತಾಯ್ತಾ?
ಹೌದು.
ಆದರೆ ಎಜ್ ಅದೇ ಎಜುಕೇಷನ್ ಎಜುಕೇಷನ್ಗೆಲ್ಲ ನಮ್ಗೆ ಎಷ್ಟು ಸಿಕ್ಕರೂ ಕಮ್ಮಿನೇ. ಯಾಕಂದ್ರೆ ನಾವು ಹಂಡ್ರೆಡ್ ಮಾಡ್ತಾ ಇದ್ದೀವಿ, ಒನ್ ತೌಸಂಡ್ ಸ್ಟೂಡೆಂಟ್ಸ್ ಇರ್ಬೋದು, ಗೊತ್ತಾಯ್ತಾ? ಇನ್ ಫ್ಯೂಚರ್ನಲ್ಲಿ ಅಲ್ಲಿಗೂ ಹೋಗೋಣ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಹಿಂಗೆ ಸ್ಟಾರ್ಟ್ ಆಗ್ಬೇಕದು. ಏನೋ ಯಾರಿಗಾದ್ರೂ ಒಂದು ಸ್ವಲ್ಪ. ಅದಕ್ಕೆ ನಾನು ಅಲ್ಲಿಂದ ಬಂದು ಇಲ್ಲಿವರೆಗೆ ಇವ್ರಿಗೆ ಹೇಳ್ತೀನಿ, ನೀವೇ ಪ್ರೋಗ್ರಾಮ್ ಮಾಡ್ಕೊಳ್ರಿ ಮಗ, ನಂಗೆ ಕಷ್ಟ ಆಗುತ್ತೆ ಅಲ್ಲಿಂದ ಬರೋಕ್ಕಂತೇಳಿ.
ಹ್ಮ್
ಅದು ಫಸ್ಟ್ ಟೈಮ್ ಬಂದಾಗ ನೋಡ್ಬೇಕು, ಇಲ್ಲಿ ಏನು ಕರೆಕ್ಟಾಗಿ ಅರೇಂಜ್ಮೆಂಟೂ ಇಲ್ಲ, ಒಂದು ಲಾಡ್ಜಿಂಗ್ ಕೂಡ ಸರಿ ಇರಲಿಲ್ಲಲ್ಲ.
ಹೌದು.
ಅಂಥ ಟೈಮ್ನಲ್ಲೂ ಬಂದು ಏನು ಏನೋ ಒಂದು ಇದು ಅದು, ಗೊತ್ತಾಯ್ತಾ ನಿಮಗೆ? ಹೇಳಿದ್ ನಾನು ಒಂದು ಕಾಂಪಿಟೇಷನ್ ಮೊನ್ನೆ ಯಾವುದೋ ಒಂದು ಸ್ಟೇಟ್ನಲ್ಲಿ ಕೇಳ್ತಾ ಇದ್ದೆ, ಸಮ್ ಯಾರೇ ಒಳ್ಳೆ I said football ಟೀಮ್ನಲ್ಲಿ ಎದುರುಗಡೆ ಟೀಮ್ ಇಲ್ಲ ಅಂದರೆ ನಿನಗೆ ಮಜಾ ಬರುತ್ತಾ ಫುಟ್ಬಾಲ್ ಆಡೋಕ್ಕೆ?
ಹ್ಮ್ ಹ್ಮ್ ಬರಲ್ಲ ಬರಲ್ಲ.
What is a fun? ನಿನ್ ಗೇಮ್ ಅಂತ ಅನ್ಸಲ್ಲ, ನಿನ್ ಗೆದ್ದೇನೋ ಅಂತ ಅನ್ಸಲ್ಲ.
ಅನ್ನಂಗೆ ಅದು, ಹೌದು.
ನಿನ್ ಗೆದ್ದೆ ಅನ್ನೋದು ಯಾವಾಗ ಅನ್ಸುತ್ತೆ? ಎದುರುಗಡೆಯಿಂದ ಅಪೋಸಿಷನ್ ಬರ್ಬೇಕಂತ, ಆಯ್ತಾ?
ಎದುರಾಳಿ ಇರ್ಬೇಕು.
This is a principle of life. ನಿನಗೆ ಯಾವಾಗ ರೆಸಿಸ್ಟೆನ್ಸ್ ಸಿಗುತ್ತೋ ಅವಾಗ ನಿನಗೊಂದು ಗೆದ್ದ ಒಂದು ಇದು ಬರ್ತದೆ, ಸ್ಯಾಟಿಸ್ಫ್ಯಾಕ್ಷನ್ ಅಂತೇಳಿ.
ಹೌದು,
That is very important.
ಸತ್ಯ
Competition is important ಅಂತ ನಾನು ಹೇಳೋದು ಹಾಗೆ.
ಸತ್ಯ ಸರ್. ಸರ್, ತಮ್ಮ ಕಾರ್ಯ ಸದಾ ಹೀಗೆ ಮುಂದುವರಿಲಿ, ಇನ್ನೂ ಹೆಚ್ಚು ಹೆಚ್ಚು ಆ, ಉನ್ನತ ಮಟ್ಟದಲ್ಲಿ ಬೆಳೀರಿ, ಬಡವರಿಗೆ ಅನುಕೂಲ ಆಗಲಿ.
ಆಮೇಲೆ ಇನ್ನೊಂದು ಓಕೆ, ಇನ್ನೊಂದು ಏನಂದ್ರೆ ಇವರು ವಿದ್ಯೆಯಲ್ಲಿ ಅಷ್ಟೇ ಪಾರಂಗತರಲ್ಲ, ಒಳ್ಳೆ ಹಾಡುಗಾರರು ಹೌದು.
ಹೌದು, ನಾವು ಕೇಳಿದ್ವಿ ಅದು ಕನ್ನಡ ಬಗ್ಗೆ ಏನಂದ್ರೆ
ಎಲ್ಲವೂ ಯಾವುದೇ ಸಾಂಗ್ಸ್ ನೋಡಿದ್ರೆ ಅವ್ರ ಕಡೆ ಮೊಬೈಲಲ್ಲಿ ಸಿಗುತ್ತೆ, ಮೊಬೈಲಲ್ಲಿ ಇಮಿಡಿಯೇಟ್ಲಿ ಅವರು ಒಳ್ಳೆ ಹಾಡುಗಾರರು, ಹಾಗೇನೆ ಒಳ್ಳೆ ಆಟಗಾರರು ಕೂಡ.
ಅಲ್ಲ, ಜೊತೆಗೆ ಇನ್ನೊಂದು ಕೇಳ್ಪಟ್ವಿ, ಆ, ತಾವು ಸಿನಿಮಾ ರಂಗದ ಪರಿಚಯ, ಪ್ರೊಡ್ಯೂಸರ್ ಆಗ್ಲಿಕ್ಕೆ ಹೊರಟಿದ್ದೀರಿ ಅಂತಂದು.
ಸಕಲ ವಿದ್ಯಾ ಪಾರಂಗತ ಅಂದ್ರೆ ತಪ್ಪಾಗ್ತಿಲ್ಲ.
ಅದು
There is a possibility, ಆ ಥರ ಸಬ್ಜೆಕ್ಟ್ ಸಿಕ್ಕರೆ ಮಾಡ್ಬೋದು.
ಹ್ಮ್
ಐ ಸುಮ್ಮನೆ it's not a financial ಇದಲ್ಲ. ಈಗ ನಾನು ಒಂದು ಉಪಾಸನ ಅಂತ ಒಂದು ರಿಟ್ರೀಟ್ ಮಾಡಿದೆ, ಕುದುರೆಮುಖದಲ್ಲಿ ಒಂದು ರಿಸಾರ್ಟ್ ಮಾಡಿದೆ.
ಹ್ಮ್
That is pure ಪ್ಯಾಷನ್ಗೋಸ್ಕರ.
ಹ್ಮ್
ಈ ಗ್ರೀನು ಜನಗಳಿಗೊಂದು ಡಿಜಿಟಲ್, ಯಾಕಂದ್ರೆ ಅಲ್ಲಿ ಫಸ್ಟ್ ಹೋದಾಗ ನನಗನ್ನಿಸ್ತು ಇಲ್ಲಿ ಮೊಬೈಲ್ ಸಿಗ್ನಲ್ಲೇ ಇಲ್ಲ, ಇಂಥ ಒಂದು ಜಾಗಕ್ಕೆ ನಂಗೆ ಬರ್ಬೇಕಂತ ಆಸೆ ಇತ್ತು, ಎಲ್ಲಿ ಮೊಬೈಲ್ ಸಿಗ್ನಲ್ ಸಿಗಲ್ವೋ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅಂದ್ರೆ ಎಲ್ಲಿ ಅವಾಗ ಈಗ ನಾನು ನೋಡ್ತೀನಲ್ಲ, ಜನಗಳು ಬಂದರೆ ಮೊಬೈಲ್ ಸಿಗ್ನಲ್ ಇಲ್ಲಾಂದ್ರೆ ಒನ್ ಅವರ್ ಒದ್ದಾಡ್ತಾರೆ. ಆಮೇಲೆ ಅವ್ರು ಬರ್ತಾರೆ, ಸರ್ ಇಲ್ಲಿ ಸಿಗ್ನಲ್ ಬರ್ಸೋಕೆ ಬಿಡಬೇಡಿ, ಇದು ಹಿಂಗೆ ಇರಲಿ ಅಂತ ಹೇಳ್ತಾರೆ.
ಹ್ಮ್
We are very relax. ನಮ್ಮ ಫೋನ್ ಎಲ್ಲ ಇಟ್ಬಿಟ್ಟಿದ್ದೀವಿ, ಫೋನ್ ಬಗ್ಗೆ ನೆನಪೇ ಇಲ್ಲ.
ಹ್ಮ್
ಇಲ್ಲಾಂದ್ರೆ ನೋಡಿ ಬೇಕಾದ್ರೆ ಯಾರನ್ನೇ ಅಬ್ಸರ್ವ್ ಮಾಡಿ ಐದು ನಿಮಿಷಕ್ಕೆ ಅವ ಫೋನ್ ನೋಡ್ತಾನೆ,
ಹ್ಮ್ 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 ಹೌದು ಹೌದು.
ಆಯಿತಾ? ಐದು ನಿಮಿಷಕ್ಕೊಮ್ಮೆ ಫೋನ್ ನೋಡಿ, ಫೋನ್ ಬರಲಿಲ್ಲ ಅಂದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಬರ್ತಾ ಇಲ್ಲ ಅಂತೇಳಿ.
ಹ್ಮ್ ಹೌದು.
ಅಷ್ಟು ಅಡಿಕ್ಷನ್ ಆಗಿದೆ ಗೊತ್ತಾ?
ಅಡಿಷನಲ್.
ಅದಕ್ಕೆ ನಮ್ಮ ಆ ರಿಸಾರ್ಟ್ನಲ್ಲಿ ರೂಮ್ನಲ್ಲಿ ಟಿ ವಿ ಇಲ್ಲ, ಇಂಟರ್ನೆಟ್ ಇಲ್ಲ, ಮೊಬೈಲ್ ಸಿಗ್ನಲ್ ಬರಲ್ಲ.
ಹ್ಮ್ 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 ಹ್ಮ್
ಅವಾಗ ಏನಾಗುತ್ತೆ, ಜನಗಳು ಲೈಬ್ರರಿ ಮಾಡಿದ್ದೀನಿ ಅಲ್ಲಿ.
ಹೌದು.
I always tell people read books.
ನಿಮ್ಮ ಎಲ್ಲರೂ ಸಕ್ಸಸ್, ನಿಮ್ಮ ಸಕ್ಸಸ್ ಕೂಡ ಹೇಳ್ತೀನಿ, ರೀಡ್ ಗುಡ್ ಬುಕ್ಸ್. ಕರೆಕ್ಟಾದ ಒಂದು ಬುಕ್ ನಮ್ಮ ಕೈಯಲ್ಲಿ ಸಿಕ್ಕರಲ್ಲ, ಅಲ್ಲಿಂದ ನಿಮ್ಮ ಬ್ಯಾಟ್ರಿ ಆನ್ ಆಗುತ್ತೆ. ಅದು ಯಾವ ಬುಕ್ ಅಂತ ನಾನು ಹೇಳಕ್ಕೆ ಬರಲ್ಲ. ಓಕೆ, ನಿಮ್ಮ ಫೀಲ್ಡ್ನಲ್ಲೇ ಇರೋರ್ ಬುಕ್ ನೋಡಿ.
ಹೌದು.
ಫಾರ್ ಎಕ್ಸಾಂಪಲ್ ಧ್ರುವ್ ರಾಠಿ ಕೇಳಿದ್ದೀರಾ?
ಇಲ್ಲ.
ಧ್ರುವ್ ರಾಠಿ ಅಂತ ಯೂಟ್ಯೂಬರ್ ಇದ್ದಾನೆ.
ಹ್ಮ್
Is almost India number one channel.
hmm
ಅವನು he earns I think seven to eight million dollars per year only YouTube videos.
ಹೌದು.
ಅವನದು ಒಂದು ವಿಡಿಯೋ ನಾನು ನಮಗೆ ಕಳಿಸ್ತೇನೆ ನೋಡಿ, you will really understand ಎಷ್ಟು ರಿಸರ್ಚ್ ತುಂಬಿದೆ ಅದರಲ್ಲಿ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಆ ರಿಸರ್ಚ್ ಎಷ್ಟು ಮಾಡಿರ್ತಾನೆ, ಅದ್ರ ಮೇಲೆ ಡಾಕ್ಯುಮೆಂಟ್. ಯಾಕಂದ್ರೆ ನೀವು ಯೂಟ್ಯೂಬ್ ಚಾನಲ್ ಮಾಡುವಾಗಲ್ಲ, you should be liable for the content.
Hmm hmm
You cannot say any statement, wrong statement ಕೊಟ್ಟರೆ ನಿಮ್ಮ ಮೇಲೆ ಯಾರು ಕೇಸ್ ಹಾಕುವಂಥ ಸಾಧ್ಯತೆ ಇರ್ತದೆ, ಗೊತ್ತಾಯ್ತಾ?
ಹೌದು ಹೌದು.
ಅದಕ್ಕೆಲ್ಲ ಕರೆಕ್ಟ್ ಕಂಟೆಂಟ್ ಮಾಡಿ ಒಂದೊಂದು ಕಂಟೆಂಟ್ ಅದರಲ್ಲಿ ಅವನು ಯೂಟ್ಯೂಬ್ ಕೋರ್ಸ್ ಕೂಡ ಇದೆ, YouTube course, chat G P T.
ಹ್ಮ್ ಹ್ಮ್
ನಮ್ಮ ನಮ್ಮೂರಲ್ಲಿ ಹೇಳಿ, ಇನ್ನು ಎ ಐ ಬಗ್ಗೆ ಯಾರಾದರೂ ಕೋರ್ಸ್ ಓಪನ್ ಮಾಡಿದಾರ?
ಇಲ್ಲ.
A I is on way.
ಅವರು ಸ್ಟಡಿ ಮಾಡ್ತಾರೆ ಸರ್ ಇಂಜಿನಿಯರಿಂಗ್.
A I ಇದೆ, ಯೂಟ್ಯೂಬ್, there so many. ನಾ ಹೇಳ್ತೀನಲ್ಲ, ವರ್ಲ್ಡ್ನಲ್ಲಿ ದುಡ್ಡು ಮಾಡಬೇಕಂದ್ರೆ ಸುಮಾರು ಆಪ್ಷನ್. ನಿಮ್ಮ ಹತ್ರ ಟೈಮ್ ಇದೆಯಾ, ನಿಮ್ಮ ಹತ್ರ ಇಂಟ್ರೆಸ್ಟ್ ಇದೆಯಾ, ನಿಮ್ಮ ಅಷ್ಟೇ ಕಲಿಯುವಷ್ಟು ನಿಮ್ಮ ಹತ್ರ ಎಬಿಲಿಟಿ ಇದೆಯಾ? ಇದನ್ನು ಬಿಟ್ಟು ಖಾಲಿ ನೀವು ಯೂಟ್ಯೂಬ್ ನೋಡ್ಕೊಂಡು ಹೋದರೆ, ಪಿಕ್ಚರ್ ನೋಡ್ಕೊಂಡು ಹೋದರೆ ನೀವು ಖಾಲಿ ಕನ್ಸ್ಯೂಮರ್ ಆಗಿಬಿಡ್ತೀವಿ.
ಸತ್ಯ
If you don't want to be a consumer, ನಿನಗೆ ಆ ಟಿ ವಿ ಹಿಂದ್ಗಡೆ ಹೋಗ್ಬೇಕು, ನೀ you should come in the T V, ಬೇರೆಯವ್ರು ನೀನು ನೋಡ್ಬೇಕು.
ಸರ್, ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ರಿ. ತಮ್ಮ ಕಾರ್ಯ ಹೀಗೆ ಸಮಾಜ ಸೇವೆ ಮುಂದುವರಿಯಲಿ. ಇನ್ನೂ ಹೆಚ್ಚು ಹೆಚ್ಚು ಆ, ವಿದ್ಯಾವಂಚಿತ ಆರ್ಥಿಕ ಪರಿಸ್ಥಿತಿ ಹಿಂದುಳಿದ ಮಕ್ಕಳು ತಮ್ಮ ಸಹಕಾರದಲ್ಲಿ ಮುಂದೆ ಬರಲಿ, ವಿದ್ಯಾವಂತರಾಗಲಿ, ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಅಂತಂದು ನಮ್ಮ ವೇದಿಕೆ ವತಿಯಿಂದ ಬಯಸ್ತೀವಿ. ತಾವು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ನಮ್ಮ ಕುಷ್ಟಗಿ ಜನತೆಗೆ ಅಭಿಮಾನಪೂರ್ವಕ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ಸರ್?
ಕುಷ್ಟಗಿ ಜನತೆಯಲ್ಲಿ ನನ್ನ ಫ್ರೆಂಡ್ಸ್ಗಳು ನನ್ನ ಬೆನ್ನೆಲುಬು ಅಥವಾ ನನ್ನ ಸಪೋರ್ಟ್ ಅಂತ ಹೇಳ್ತೇನೆ. ಇವರಿಲ್ಲದೆ ಇಂಥ ಕೆಲಸ ಆಗಕ್ಕೆ ಸಾಧ್ಯ ಇರಲಿಲ್ಲ. ಈ ಟೀಮ್ ತುಂಬ ಚೆನ್ನಾಗಿದೆ ಮತ್ತು ನಮ್ಮೂರಲ್ಲಿ ಕೂಡ ತುಂಬ ಚೆನ್ನಾಗಿದ್ದಾರೆ ಜನಗಳು. ಈಗೀಗ ಇತ್ತೀಚೆಗೆ ಬರ್ತಾ ಇದ್ದಾರೆ. ನನ್ನ ಕಳಕಳಿಯ ವಿನಂತಿ ಅಂದರೆ, ದಯವಿಟ್ಟು ಎಜುಕೇಷನ್ ಮೇಲೆ ನೀವು ಇಂಪಾರ್ಟೆನ್ಸ್ ಕೊಡಿ. This is very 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 important as of today in India. ನಮ್ಮ ಎಜುಕೇಷನ್ನಿಂದ ಬಹಳಷ್ಟು ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಎಜುಕೇಷನ್ಗೆ ಲಿಂಕ್ ಆಗಿದ್ದಾವೆ. ಓಕೆ, ನಮ್ಮ ಅನ್ಎಜುಕೇಟೆಡ್, ನಮ್ಮ ಅನ್ಎಂಪ್ಲಾಯ್ಮೆಂಟು, ಇದೆಲ್ಲ ಒಂದಕ್ಕೊಂದು ಲಿಂಕ್ ಆಗಿರೋದು ಮೇನ್ ಎಜುಕೇಷನಲ್ಲೇ ಸಿಕ್ಕಾಕೊಂಡಿದೆ. ಅದಕ್ಕೆ ದಯವಿಟ್ಟು ಎಲ್ಲರನ್ನ ನಾ ಕೇಳ್ಕೊಳ್ಳೋದೇನೆಂದರೆ, ಇಂಥ ಕಾರ್ಯಕ್ಕೆ ನಿಮ್ಮಲ್ಲಿ ಎಷ್ಟು ಆಗ್ತದೋ ಅಷ್ಟು ಸಹಾಯ ಮಾಡಿ. ನಿಮ್ಮ ಮಕ್ಕಳಿಗೆ ಕೊಡೋ ಒಂದು ಐದು ಪರ್ಸೆಂಟ್ ಅಥವಾ ಒಂದು ಹತ್ತು ಪರ್ಸೆಂಟ್ ಮಾತ್ರ ಈ ಮಕ್ಕಳಿಗೆ ಕೊಡಿ. ಇದ್ರದ್ದು ರಿಸಲ್ಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಡೆಫಿನೆಟ್ಲಿ. ನಾವು ಬೇರೆಯವ್ರಿಗೆ ಮಾಡಿದ ಹೆಲ್ಪ್ ಎಲ್ಲೂ ಹೋಗಲ್ಲ, ಅದು ವಾಪಸ್ ನಮ್ಮ ಮಕ್ಕಳಿಗೆ ಬರ್ತದೆ. ಇದನ್ನು ನಮ್ಮ ಊರಲ್ಲಿರೋ ಎಷ್ಟೋ ಜನ ಹೇಳ್ತಾರೆ, ಯಾಕೆ ನಮ್ಮ ತಂದೆಯವರು ಹೋಟೆಲ್ ನಡೆಸುವಾಗೆಲ್ಲ ಭಾಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಮಾಡ್ತಿದ್ರು ಅಂತ. ಅವ್ರು ಹೇಳೋದು, ಅವ್ರು ಮಾಡಿದ ದಿನದಲ್ಲಿ ನಿಮ್ಗೆ ಇಷ್ಟು ಸತಿ ಎಜುಕೇಷನ್ ಬಂದಿದೆ. ನಿಜವಾಗ್ಲೂ ಇರ್ಬೋದು ಕೂಡ.
ಹೌದು
ಯಾಕಂದರೆ ಎಂಡ್ ಆಫ್ the day ಅಲ್ಲ, ನಾವು ಮನಸ್ಸಿನಲ್ಲಿ ಏನು ಫಾರ್ಮ್ ಮಾಡ್ತೀವೋ ಅದೇ ನಮಗೆ ರಿಫ್ಲೆಕ್ಟ್ ಆಗುತ್ತೆ. ಈಗ ನೀವು ಟೆಂಪಲ್ಗೆ ಹೋಗಿ ಕೈ ಮುಗಿದಾಗ ಯಾಕಷ್ಟು ಶಾಂತ ಆಗುತ್ತೆ ಮನಸ್ಸು, ಯಾಕಷ್ಟು ಒಂದು ನೆಮ್ಮದಿ ಸಿಗುತ್ತೆ. It's all about ಏನೋ ನಿಮ್ಮದು ಸೈಕಾಲಜಿ, ಒಂದು ಆ ಜಾಗ, ಆ ಥರ ಫೀಲಿಂಗ್ ಇರ್ತದೆ. ಅದೇ ರೀತಿ ದಯವಿಟ್ಟು ನಾ ಎಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ, ಪ್ಲೀಸ್ ಹೆಲ್ಪ್ ಮಾಡಿ ಈ ಸ್ಟೂಡೆಂಟ್ಗಳಿಗೆ. ಇನ್ನು ಈಗ ಇಲ್ಲಿವರೆಗೂ ನಾವು ಒಂದು ಹಂಡ್ರೆಡ್ ಸ್ಟೂಡೆಂಟ್ಸ್ ರೀಚ್ ಆಗಿದ್ದೇವೆ. ಇದನ್ನು ಇನ್ನೂ ಜಾಸ್ತಿ ಮಾಡೋ ನನಗೆ ಅಭಿಲಾಷೆ ಇದೆ. ನಾನು ಇದೇ ರೀತಿ ವರ್ಕ್ ಮಾಡ್ತಾ ಇರ್ತೀನಿ. ಡೆಫಿನೆಟ್ಲಿ ಎಲ್ಲಿವರೆಗೂ ಪಾಸಿಬಿಲಿಟಿ ಇದೆಯೋ ಅಲ್ಲಿವರೆಗೂ ದಯವಿಟ್ಟು ಎಲ್ಲರೂ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಾ. Thank you.
Sir, ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿಯಿಂದ ಪುಸ್ತಕ ಕೊಡುಗೆ.
Thank you, thank you very much.
ವೀಕ್ಷಕರೇ, ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಸಾಧಕರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.